ಮೈಸೂರಿನ ಗಂಗೋತ್ರಿ ಲೇಔಟ್ನಲ್ಲಿ ಇರತಕ್ಕಂಥ ಬಿಸಿಲು ಮಾರಮ್ಮ ದೇವಸ್ಥಾನ ಪಶ್ಚಿಮದ ಮೈಸೂರು ಭಾಗದಲ್ಲಿರತಕ್ಕಂಥ ಜನಗಳಿಗೆ ತುಂಬ ಅನುಕೂಲಕರವಾಗಿದೆ. ಯಾಕೆ ಅಂದರೆ ಎಲ್ಲರೂ ಕೂಡ ಕೋಟೆ ಮಾರಮ್ಮ, ಅರಮನೆಯ ಬಲಭಾಗದಲ್ಲಿರ್ತಕ್ಕಂಥ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಬೇಸಿಗೆ ಕಾಲದಲ್ಲಿ ಪೂಜೆ ಮಾಡೋಕ್ಕೆ ಬರಬೇಕಾಗಿತ್ತು ಯುಗಾದಿ ಟೈಮ್ನಲ್ಲಿ. ಆದರೆ ಈಗ ಮೈಸೂರಿನ ಪಶ್ಚಿಮ ಭಾಗದ, ಅದರಲ್ಲೂ ಲೇಔಟು, ಯಾವ ಲೇಔಟು, ತೊಣಚಿಕೊಪ್ಪಲ್ಲು, ಗಂಗೋತ್ರಿ ಲೇಔಟು, ಇಂಥವರೆಲ್ಲ ಇಂಥ ಕಡೆ ವಸತಿಗರೆಲ್ಲ ಈಗ ತೊಣಚಿಕೊಪ್ಪಲು ಮತ್ತು ಗಂಗೋತ್ರಿ ಲೇಔಟಲ್ಲಿ ಇರತಕ್ಕಂಥ ಬಿಸಿಲು ಮಾರಮ್ಮ ದೇವಸ್ಥಾನಕ್ಕೆ ಒಂದು ಮಂಗಳವಾರ, ಶುಕ್ರವಾರ ಪೂಜೆ ಸಲ್ಲಿಸ್ಬೋದಾಗಿದೆ. ಈಗ ತಾವು ನೋಡ್ತಾ ಇರತಕ್ಕಂಥದ್ದು ಗಂಗೋತ್ರಿ ಲೇಔಟಲ್ಲಿರತಕ್ಕಂಥ ಬಿಸಿಲು ಮಾರಮ್ಮ ದೇವಸ್ಥಾನ, ಹೊಸದಾಗಿ ಕಟ್ಟಿರ್ತಕ್ಕಂಥ ನವನವೀನವಾದ ದೇವಸ್ಥಾನ. ದೇವಸ್ಥಾನದ ಹೊರಭಾಗದಲ್ಲಿ ಕೋಟೆ ಆಕಾರದಲ್ಲಿ ಎಂಟ್ರೆನ್ಸ್ ಗೇಟನ್ನು ಕಟ್ಟಿಸಲ್ಪಟ್ಟಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಮತ್ತು ಮುಂಭಾಗದ ಗೋಪುರವನ್ನು ಅತ್ಯಂತ ಕಲಾತ್ಮಕವಾಗಿ ನಿರ್ಮಿಸಿರ್ತಕ್ಕಂಥದ್ದನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಈಗ ಹೊರಗಡೆ ಎರಡು ದ್ವಾರಪಾಲಕರನ್ನು ನಿಲ್ಲಿಸಿದ್ದಾರೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಗೋಪುರವನ್ನು ಕಟ್ಟಿದ್ದಾರೆ. 5 ಕಳಶ 2 ಕೊಂಬು ಇರತಕ್ಕಂಥ ಸುಂದರವಾದ ವಿಗ್ರಹಗಳನ್ನು ಒಳಗೊಂಡಿರ್ತಕ್ಕಂಥ ಸುಂದರವಾದ ಕುಚರಿ ಕೆಲಸಗಳನ್ನು ಹೊಂದಿರತಕ್ಕಂಥ ಈ ಬಿಸಿಲು ಮಾರಮ್ಮ ದೇವಸ್ಥಾನದ ಗೋಪುರವನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈಗ ನೋಡಿ ಯಾವ್ಯಾವ ಥರ ದೇವರುಗಳ ಒಂದು ವಿಗ್ರಹವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಗೋಪುರದ ಮೇಲೆ. ಪ್ರತಿಯೊಂದು ಮಧ್ಯಭಾಗದ ಕಿಟಕಿಯಲ್ಲಿ ಇಬ್ಬಿಬ್ಬರು ದ್ವಾರಪಾಲಕರನ್ನು ನಿಲ್ಲಿಸಿರ್ತಕ್ಕಂಥದ್ದನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈಗ ನೋಡಿ, ಸುಂದರವಾಗಿ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಗೋಪುರ. ಅದರ ಎಡ ಮತ್ತು ಬಲಭಾಗದಲ್ಲಿ ಜಯ ವಿಜಯ ಎಂಬ ಇಬ್ಬರು ದ್ವಾರಪಾಲಕರನ್ನು ನಿಲ್ಲಿಸಿದ್ದಾರೆ. ಸುಂದರವಾಗಿರ್ತಕ್ಕಂಥ ರಂಗವಲ್ಲಿ ನಗ್ತಾ ಇರೋ ಥರ ಕಾಣ್ತಾ ಇದೆ. ಆ ರಂಗವಲ್ಲಿಯನ್ನು ದಾಟಿಕೊಂಡು ಮುಂದೋದರೆ ಅಲ್ಲಿ ಒಂದು ಬಲಿಪೀಠ, ಅಲ್ಲಿ ಒಂದು ಕೂಡ ಸುಂದರವಾದ ರಂಗವಲ್ಲಿಯನ್ನು ಹಾಕಿದ್ದಾರೆ. ಆ ರಂಗವಲ್ಲಿಯನ್ನು ದಾಟಿಕೊಂಡು ಮುಂದೆ ಬಂದರೆ ದೇವಸ್ಥಾನ ಒಳಗೆ ಪ್ರವೇಶ ಮಾಡಲು ಪಾವಟಿಗೆಗಳಿದೆ. ಅಲ್ಲೂ ಕೂಡ ಚಿಕ್ಕ ಚಿಕ್ಕ ಎರಡು ದ್ವಾರಪಾಲಕರನ್ನು ನಿರ್ಮಿಸಿದ್ದಾರೆ. ತಾವು ನೋಡ್ತಾ ಇದ್ರೆ ಈಗ ಬಿಸಿಲು ಮಾರಮ್ಮ ದೇವಸ್ಥಾನದ ಗೋಪುರದ ಚಿತ್ರವನ್ನು ವೀಕ್ಷಣೆ ಮಾಡ್ತಾ ಇದ್ದು, ದ್ವಾರಶಕ್ತಿ ಅಂತ ಹೆಸರಿಟ್ಟು ದ್ವಾರಪಾಲಕರನ್ನು ನಿಲ್ಲಿಸಿರ್ತಕ್ಕಂಥದ್ದು ನಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈಗ ಎಡ ಮತ್ತು ಬಲಭಾಗದಲ್ಲಿ ದ್ವಾರಪಾಲಕರನ್ನು ನಿರ್ಮಿಸಿದ್ದಾರೆ. ಪೂರ್ವ ದಿಕ್ಕಿಗೆ ಎದುರಾಗಿರ್ತಕ್ಕಂಥ ಮುಂಭಾಗದ ಮುಖ್ಯದ್ವಾರದ ಗೇಟು ಇದೆ ಇಲ್ಲಿ. ಆ ಕಡೆ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ದ್ವಾರಶಕ್ತಿ ಎನ್ನತಕ್ಕಂಥ ದ್ವಾರಪಾಲಕರ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವು ಗಮನಿಸ್ತಾ ಇದ್ದೀರಾ, ವೀಕ್ಷಣೆ ಮಾಡ್ತಾ ಇದ್ದೀರಾ. ಈಗ ಸುಂದರವಾದ ಕರಿಕಲೆಗಳಿಂದ ನಿರ್ಮಿಸಿರ್ತಕ್ಕಂಥ ಈ ಒಂದು ದ್ವಾರಪಾಲಕರ ಮೂರ್ತಿಯನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈಗ ಅದಾದ ಮೇಲೆ ಕಾಲಭೈರವಿ ಅಮ್ಮನವರ ಒಂದು ಪುತ್ಥಳಿಯನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡಿದ. ಎರಡು ಸಿಂಹಗಳ ನಡುವೆ ಕುಳಿತಿರ್ತಕ್ಕಂಥ 8 8 16 ತೋಳುಗಳಿರತಕ್ಕಂಥ ಕಾಲಭೈರವಿ ಅಮ್ಮನವರು ಮತ್ತು ಕಾಲಭೈರೇಶ್ವರ ಸ್ವಾಮಿಯವರು ಎರಡು ಕೂಡ ವಿಗ್ರಹಗಳು ಇಲ್ಲಿ ಇರತಕ್ಕಂಥದ್ದು ತಾವು ಗಮನಿಸ್ತಾ ಇರ್ತಾ ಇದ್ದೀರಾ. ಈಗ ಕಾಲಭೈರೇಶ್ವರ ಸ್ವಾಮಿಯ ಒಂದು ವಿಗ್ರಹ, ತ್ರಿಶೂಲ, ಖಡ್ಗ ಎಲ್ಲವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ದ್ವಾರಪಾಲಕರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಸಿಂಹಾಕೃತಿ ಆಗಿರ್ತಕ್ಕಂಥ ಎಡ ಮತ್ತು ಬಲಭಾಗದ ಪಾವಟಿಕೆಗಳ ಬಲಗಡೆ ಇರತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಶಾಸ್ತ್ರೋಕ್ತವಾಗಿ ಕಟ್ಟಿರ್ತಕ್ಕಂಥದ್ದು. ಇದು ಒಂದು ರೀತಿಯ ಪ್ರಾಣಿ. ಇದನ್ನು ಹಿಂದಿನ ಕಾಲದ ಎಲ್ಲ ದೇವಸ್ಥಾನಗಳ ಮುಂಭಾಗದಲ್ಲಿ ಎಡ ಮತ್ತು ಬಲಭಾಗದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಸಿಂಹಾರೂಢ, ಆನೆ ಮತ್ತು ಸಿಂಹ ಎರಡನ್ನು ಹೋಲ್ತಕ್ಕಂಥ ಒಂದು ಪುತ್ಥಳಿ ಅದು. ಕೆಳಭಾಗದಲ್ಲಿ ಅರಿಶಿನ ಕುಂಕುಮ ಆಡೋದಕ್ಕೆ ಮತ್ತು ಪ್ರವೇಶ ಮಾಡತಕ್ಕಂಥ ನಮಗೆ ಇಲ್ಲಿ ತ್ರಿಶೂಲ ಇರತಕ್ಕಂಥ ಪ್ರದೇಶ ಕಣ್ಣು ಕಾಣುತ್ತೆ. ಮುಂಭಾಗದಲ್ಲಿ ಇರತಕ್ಕಂಥದ್ದು ಬಿಸಿಲು ಮಾರಮ್ಮ ದೇವಿಯ ಒಂದು ಪ್ರತಿಕೃತಿಯನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಈಗ ಸುಂದರವಾಗಿರ್ತಕ್ಕಂಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮುಂಭಾಗದಲ್ಲಿ ತ್ರಿಶೂಲವನ್ನು ಸ್ಥಾಪನೆ ಮಾಡಿ ಅದಕ್ಕೆ 3 ನಿಂಬೆಹಣ್ಣುಗಳನ್ನು ಇಟ್ಟಿರ್ತಕ್ಕಂಥದ್ದು.
ತ್ರಿಶೂಲದ ಮೇಲೆ ಕೆತ್ತಿರ್ತಕ್ಕಂಥ ನಿಂಬೆಹಣ್ಣು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇದು ಶಕ್ತಿ ದೇವತೆ ಅಂತ. ಇದು ಎಲ್ಲಿ ಹೆಚ್ಚಾಗಿ ನಿಂಬೆಹಣ್ಣು ಕಾಣುತ್ತೆ ಅಲ್ಲಿ ಶಕ್ತಿ ದೇವತೆಗಳು ಇರ್ತಕ್ಕಂಥ ಪ್ರದೇಶ ಅಂತ ನಮಗೆ ಗೊತ್ತಾಗುತ್ತೆ. ಈಗ ತಾವು ನೋಡ್ತಾ ಇದ್ದೀರ ಈಗ ನೋಡಿ, ಗಜಲಕ್ಷ್ಮಿ ಇರ್ತಕ್ಕಂಥದ್ದೊಂದು ಚೌಕಟ್ಟಿನ ಮೇಲ್ಭಾಗದಲ್ಲಿದೆ ಇಲ್ಲಿ. ಈಗ ನಾವು ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತಿದ್ದೀವಿ. ವಿಶೇಷವಾಗಿರ್ತಕ್ಕಂಥ ದೇವಿಯರ ಉಬ್ಬು ಶಿಲ್ಪವನ್ನು ತಗಡಿನಲ್ಲಿ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ಮರದಲ್ಲಿ ಕೆತ್ತಿರ್ತಕ್ಕಂಥ ಸಿಂಹ, ನೋಡಿ ಸಿಂಹ ಇರ್ತಕ್ಕಂಥ ಬಿಸಿಲು ಮಾರಮ್ಮ ದೇವಿಯ ಒಂದು ಪುತ್ಥಳಿನ ಸ್ಥಾಪನೆ ಮಾಡಿದ್ದಾರೆ. ಗರ್ಭಗುಡಿಯ ಒಳಗಡೆ ಹೋದರೆ ಅದು ರೂಫ್ ಇಲ್ಲ, ಅದಕ್ಕೆ ಓಪನ್ ಪ್ಲೇಸ್ ಆಗಿದೆ. ಅಲ್ಲಿ ಬಿಸಿಲು ಮಾರಮ್ಮ ದೇವಿಯ ಒಂದು ಹಿತ್ತಾಳೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಬಹಳ ಸುಂದರವಾಗಿರ್ತಕ್ಕಂಥದ್ದು ಶಕ್ತಿ ದೇವತೆ. ಎಲ್ಲರೂ ಕೂಡ ಬೇಸಿಗೆ ಬಂತು ಅಂದರೆ ದೀಪಾವಳಿಗೆ ಟೈಮ್ನಲ್ಲಿ ಈ ಶಕ್ತಿ ದೇವತೆ ಉಪಾಸನೆಯನ್ನು ಮಾಡ್ತಾರೆ. ಯಾವುದೇ ರೋಗ ರುಜಿನಗಳು ಕಾಯಿಲೆ ಕಸಗಳು ಬರದೇ ಇರಲಿ ಅಂತ ಬಂದು ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚೋದು, ನಿಂಬೆ ಹಣ್ಣಿನ ಹಾರ ಹಾಕೋದು ಮತ್ತು ಕುಂಬಳಕಾಯಿಯ ದೀಪ ಹಚ್ಚತಕ್ಕಂಥದ್ದು, ಹಲವಾರು ರೀತಿಯ ಸೇವೆಯನ್ನು ಮಾಡ್ತಾರೆ. ಅರಿಶಿನ ಕುಂಕುಮಗಳನ್ನು ಹಚ್ಚಿ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಗರ್ಭಗುಡಿ ಒಳಭಾಗ ಓಪನ್ ಆಗಿರ್ತಕ್ಕಂಥ ಸ್ಪೇಸಲ್ಲಿ ಆ ಗರ್ಭಗುಡಿ ಪಕ್ಕದಲ್ಲೇ ಎರಡು ಬೇವಿನ ಮರಗಳು ಬೆಳೆದಿರ್ತಕ್ಕಂಥದ್ದು. ಅದರ ಮುಂದೆಯೇ ಶಕ್ತಿ ದೇವತೆ ಬಿಸಿಲು ಮಾರಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥದ್ದು ತಾವು ಕಣ್ತುಂಬಿಕೊಳ್ತಾ ಇದ್ದೀರಾ. ಈಗ ಭಾಳ ಸ್ವಚ್ಛವಾಗಿರ್ತಕ್ಕಂಥ ದೇವರು. ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ಎಲ್ಲ ಕಷ್ಟ ಕಾರ್ಪಣ್ಯಗಳು, ರೋಗ ರುಜಿನಗಳು ಮಾಯವಾಗುತ್ತವೆ ಎಂಬ ಪ್ರತೀತಿ ಇದೆ.
ಈಗ ತಾವು ನೋಡ್ತಾ ಇರೋದೇ ಬಿಸಿಲು ಮಾರಮ್ಮ ದೇವಿಯ ದೇವಸ್ಥಾನದ ಮೇಲ್ಭಾಗದ ಬಿಸಿಲು ಮಾರಮ್ಮ ದೇವಿಯ ಒಂದು ಪುತ್ಥಳಿಯನ್ನು ತಾವೀಗ ನೋಡ್ತಾ ಇದ್ದಾರೆ. ಸುಂದರವಾಗಿರ್ತಕ್ಕಂಥ ಕುಸುರಿ ಕೆಲಸ, ಕೆತ್ತನೆ ಕೆಲಸ, ಒಳ್ಳೆ ಬಣ್ಣದ ಅಲಂಕಾರಗಳಿಂದ ಮಾಡಿರ್ತಕ್ಕಂಥ ದೇವಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ದೇವಿಯ ಹೊರಾಂಗಣದಲ್ಲಿ ಬೇವಿನ ಮರದ ಸಸಿಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ, ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ ಯಾವ ರೀತಿ ಸುಂದರವಾಗಿ ಕಾಣ್ತಾ ಇರ್ತಕ್ಕಂಥದ್ದು ಗೋಪುರ, ಪ್ರಮುಖ ಗೋಪುರ. ಈ ಗೋಪುರದ ಸುತ್ತಲೂ ಕೂಡ ವಿಶಾಲವಾಗಿರ್ತಕ್ಕಂಥ ಪ್ರದೇಶ ತಮ್ಮ ಕಣ್ಣಿಗೆ ಕಂಗೊಳ್ತಾ ಇದೆ. ಈಗ ತೆಂಗಿನ ಮರಗಳು, ಬಿಲ್ಪತ್ರೆ ಮರಗಳು, ಬೇವಿನ ಮರಗಳು, ಎಲ್ಲ ರೀತಿಯ ಮರಗಳು ಸುತ್ತಲಿರತಕ್ಕಂಥ ಒಂದು ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಇದು ಬಿಸಿಲು ಮಾರಮ್ಮ ದೇವಸ್ಥಾನ. ತಾವು ದಯಮಾಡಿ ಬಂದು ಶುಕ್ರವಾರ ಮತ್ತು ಮಂಗಳವಾರ ಬಂದು ಭೇಟಿ ಕೊಡಿ. ನಿಮ್ಮ ಮಕ್ಕಳಿಗೆ, ಕುಟುಂಬ ಸದಸ್ಯರಿಗೆ ಯಾವುದೇ ರೀತಿ ಕಾಯಿಲೆ ಕಸಾಲೆ ಬರದ ಹಾಗೆ ಬೇಡ್ಕೊಳ್ಳಿ. ಈ ಒಂದು ದೇವಸ್ಥಾನ ವಿಡಿಯೋವನ್ನು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ತಮಗೆ ಪ್ರಸ್ತುತಪಡ್ತಾ ಇದ್ದೀನಿ. ದಯಮಾಡಿ ಈ ಒಂದು ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು, ಶುಭಾಶಯಗಳು, ಧನ್ಯವಾದಗಳು.